ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಶರಣ ನೆನೆಸುವನಯ್ಯ.
ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣ ಎಂಬುದು ಬಸವಣ್ಣನವರ ಜೀವನ ತತ್ವ ಚಿಂತನೆ ಹಾಗೂ ಭಕ್ತಿ ದರ್ಶನವನ್ನು ವಿವರಿಸುವ ಮಹತ್ವಪೂರ್ಣ ಕೃತಿಯಾಗಿದೆ. ಬಸವಣ್ಣನವರ ಸಮಾಜ ಸುಧಾರಣಾ ಆಲೋಚನೆಗಳನ್ನು ಇದರಲ್ಲಿ ವರ್ಣಿಸಲಾಗಿದೆ. ಬಸವಣ್ಣನವರ ಜೀವನ ಕುರಿತು ಸುಂದರವಾದ ಕೃತಿಯನ್ನು ಆಗುಂಬೆ ಎಸ್ ನಟರಾಜರವರು ಸುಂದರವಾಗಿ ರಚಿಸಿದ್ದಾರೆ. ಈ ಕೃತಿಯ ಬಗ್ಗೆ ಅವರಲ್ಲಿಯೇ ತಿಳಿಯೋಣ ಬನ್ನಿ.
ಬರ ಬರ ಲಿಂಗೈಕ್ಯವೆನಿಸುವನಯ್ಯ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಕೂಡಲ ಸಂಗಮ ದೇವ. ಎಲ್ಲಿಗೂ ನಮಸ್ಕಾರ, ನಾನು ಆಗುಂಬೆ ನಟರಾಜ್. ನಾನೇ ಬರೆದ ಈ ಪುಸ್ತಕ ಇದೆಯಲ್ಲ, ಧರ್ಮಸಂತಾನ ಭಕ್ತಿ ಭಂಡಾರ ಬಸವಣ್ಣ ಅನ್ನೋ ಪುಸ್ತಕದ ಮೇಲೆ ನಾವೀಗ ಸಾಕ್ಷ್ಯಚಿತ್ರ ಮಾಡ್ತಾ ಇದ್ದೀವಿ. ಹಿಂದಿನ ಸಂಚಿಕೆಯಲ್ಲಿ ನಾವು ರಾಮಾನುಜರ ಬಗ್ಗೆ ಮಾತಾಡಿದ್ವು. ಬಸವಣ್ಣನವರ ವಚನಗಳಲ್ಲಿ ರಾಮಾನುಜರ ತತ್ವಶಾಸ್ತ್ರ ಹೇಗೆ ಪ್ರಭಾವಗೊಂಡಿದೆ ಅಂತ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡಿದ್ವು. ಈ ಇಂದಿನ ಸಂಚಿಕೆಯಲ್ಲಿ ಬಸವಣ್ಣ ಮತ್ತು ಸಮಕಾಲೀನರು, ಅಂದರೆ ಅವ್ರ ಅವ್ರ ಕಾಲದ ಘಟ್ಟದಲ್ಲಿ ಅವರ ಶಿಷ್ಯಂದರು ಯಾರ್ಯಾರು ಬೇರೆಯವರಿದ್ದರು ಹಾಗೆ ಹೀಗೆ ಅಂತೆಲ್ಲ ಅದ್ರ ಬಗ್ಗೆ ಅವ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಯಾಕೆಂದರೆ ಅವ್ರ ಬಗ್ಗೆ ಮಾತಾಡಿದ್ರೆ ಬಸವಣ್ಣನ ಬಗ್ಗೆ ಮಾತಾಡ್ದಂಗೆ ಇರೋದಿಲ್ಲ. ಬಸವಣ್ಣ ಅವ್ರ ಸಮಕಾಲೀನರು ಎಷ್ಟಾದರೂ ಪ್ರಭಾವ ಬಿದ್ದವರು, ಅವ್ರ ಬಗ್ಗೆ ಮಾತಾಡೋದು. ಚರಿತ್ರೆಕಾರ ಏನು ಹೇಳ್ತಾರೆ ಅಂದರೆ, ಅವ್ರ ಕಾಲದಲ್ಲಿ ಸುಮಾರು ನೂರ ಐವತ್ತೆಂಟು ಮಂದಿ ಇದ್ದರು ಅಂತ ವಿದ್ವಾಂಸರು ಹೇಳ್ತಾರೆ. ಸೊ ಅವರಲ್ಲಿ ಪ್ರಮುಖರ ಹೆಸರುಗಳು ಹೀಗೆ: ಅಕ್ಕನಾಗಮ್ಮ, ಎಲ್ಲರಿಗೂ ಗೊತ್ತೇ ಇದೆ ಅಕ್ಕನ ಮಗನ ಅಕ್ಕನಾಗಮ್ಮನ ಹೆಸರು, ಅಂಬಿಗರ ಚೌಡಯ್ಯ, ಅಕ್ಕಮ್ಮ, ಆದಯ್ಯ, ಕಾಳವ್ವೆ, ಗಂಗಾಂಬಿಕೆ, ನೀಲಾಂಬಿಕೆ, ಜೇಡರ ದಾಸಿಮಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚಿದೇವ, ಮಲ್ಲಿಕಾರ್ಜುನ, ಪಂಡಿತಾರಾಧ್ಯ, ಮಾದಾರ ಚೆನ್ನಯ್ಯ, ವಚನ ಭಂಡಾರಿ ಶಾಂತರಸ, ಸೂಳೆ ಸಂಕವ್ವ, ಸೊಡ್ಡಳ ಬಾಚರಸ, ಹಡಪದ ಅಪ್ಪಣ್ಣ ಮತ್ತು ಲಿಂಗಮ್ಮ, ಹರಳಯ್ಯ, ಮಧುವಯ್ಯ, ಹೆಂಡದ ಮಾರಯ್ಯ ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನೂ ಬೇಕಾದಷ್ಟಿದೆ, ಬಟ್ ಇದು ಈಗ ನಾನು ಮಾತಾಡೋದು ಒಂದು ಇಬ್ಬರು ಮೂರು ಜನ, ಯಾಕೆಂದರೆ ನಮಗೆ ಅವಕಾಶ ಇಲ್ಲ, ಸಮಯಾವಕಾಶ ಎಲ್ಲ ಇದು ಇಲ್ಲದ್ರಿಂದ ಒಂದು ಇಬ್ಬರು ಮೂರು ಜನ ಮಾತ್ರ ಪ್ರಮುಖ ಅವರ ಅನುಯಾಯಿಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಅದರಲ್ಲಿ ಪ್ರಸಿದ್ಧಿ ಪಡೆದವರ ಹೆಸರು ಪ್ರಭುದೇವ, ಎಲ್ಲರಿಗೂ ಗೊತ್ತೋದು, ಅಂದಮ್ಮ ಪ್ರಭು ಅಂತಾರೆ, ಆಮೇಲೆ ಮಾದಾರ ಚೆನ್ನಯ್ಯ ಅಂತಾರೆ, ಶಂಕರ ದಾಸಿಮಯ್ಯ ಅಂತಾರೆ, ಮತ್ತು ಇನ್ನೊಬ್ಬರು ಅಕ್ಕ ಮಹಾದೇವಿ, ಎಲ್ಲರಿಗೂ ಗೊತ್ತಿದೆ. ಬಟ್ ಭಾಳ ಇಂಪಾರ್ಟೆಂಟ್ ಪ್ರಮುಖ ಅಂತಂದರೆ ಅವರ ಸ್ವಂತ ಅಕ್ಕನ ಮಗ ಚನ್ನ ಬಸವಣ್ಣ ಅಂತ ಎಲ್ಲರೂ ಹೆಸರು ಕೇಳಿರ್ಬೋದು. ಅವನು ಕೂಡ ತುಂಬ ತುಂಬ ಪ್ರಸಿದ್ಧಿ ಪಡೆದಿದ್ದಾನೆ, ಭಾಳ ವಚನಗಳು ಬರೆದಿದ್ದಾನೆ. ಸೊ ಅವ್ರ ಬಗ್ಗೆನೇ ನನಗೆ ಇವತ್ತು ಮಾತಾಡೋಣ. ಸೊ ವಿದ್ವಾಂಸರ ಪ್ರಕಾರ, ನನ್ನ ಪ್ರಕಾರ ಅಲ್ಲ, ವಿದ್ವಾಂಸರ ಪ್ರಕಾರ ಬಸವಣ್ಣ ಭಕ್ತಿಯ ಪ್ರತೀಕ. ಅವರ ಅಕ್ಕನ ಮಗನಾದ ಚನ್ನ ಬಸವಣ್ಣ ಜ್ಞಾನದ ಪ್ರತೀಕ ಮತ್ತು ಪ್ರಭುದೇವ ವೈರಾಗ್ಯದ ಪ್ರತೀಕ ಅಂತ ವಿದ್ವಾಂಸರು ಹೇಳ್ಬಿಟ್ಟಿದ್ದಾರೆ. ಸೊ ಈ ಮೂರು ಜನರದ್ದು ಇವತ್ತು ಸ್ವಲ್ಪ ನಾವು ಡಿಸ್ಕಸ್ ಮಾಡೋಣ. ಈಗ ಹಾಗಿದ್ರೆ ಹಿಂದಿನೆಲ್ಲ ಹೇಗೆ ಇದೆ, ಭಕ್ತಿ ಯೋಗ, ಕರ್ಮಯೋಗ, ಜ್ಞಾನಯೋಗಗಳ ಮಹತ್ವವನ್ನು ಅರಿತ ಬಸವಣ್ಣವರು ಅವರು ತಮ್ಮ ವಚನಗಳ ಮುಖಾಂತರ ಸಮಕಾಲೀನರಾದ ಅಲ್ಲಮ ಪ್ರಭು ಅಥವಾ ಪ್ರಭುದೇವರು ವೈರಾಗಿಯಾಗಿ ಕೋಶ ಓದಿ ದೇಶ ಸುತ್ತಿ ಅನುಭವ ಪಡೆದ ಮಹಾನುಭಾವರು. ಸೊ ಈ ಫಸ್ಟ್ ಆಫ್ ಆಲ್ ಇವ್ರದ್ದು ನಮ್ಮ ಪ್ರಭುದೇವರು ಇದೆಯಲ್ಲ ಅಲ್ಲಮ ಪ್ರಭು, ಈ ಅಲ್ಲಮ ಅಂತ ಹೆಸರು ಕೂಡ ಅದು ಹೇಗೆ ಬಂತು ಅವರಿಗೆ ಅಂತ ಗೊತ್ತಿಲ್ಲ, ಇದುವರೆಗೂ ಯಾರೂ ಹೇಳ್ತಾ ಇಲ್ಲ ಜಾಸ್ತಿ. ಅಲ್ಲಮ ಏನದು, ಅಲ್ಲಮ ಅಂದರೆ ಏನು ಏನು ಅಂತ ಅಷ್ಟು ಗೊತ್ತಿಲ್ಲ. ಅಲ್ಲಮ ಅಂತ ಕವಿ ಚಿಕ್ಕಣ್ಣ ಹೇಳಿದ್ದಾನೆ. ಅಲ್ಲಮ ಅಂದ ಹೆಸರನ್ನು ಹೇಗೆ ಬಂದಿದೆ ಇನ್ನೂ ರಹಸ್ಯವಾಗಿದೆ ಅಂತ ಹೇಳ್ತಾರೆ. ಮುಂದೆ ಚಾಮರಸ ಕವಿ ಕ್ರಿಸ್ತ ಶಕ ಸಾವಿರದ ನಾನೂರ ಮೂವತ್ತೊಂದರಲ್ಲಿ ಇಳಿಸಿದ ಕಾವ್ಯಲ್ಲಿ ಈತನನ್ನು ಅಲ್ಲಮ ಪ್ರಭು ಎಂದು ಕರೆದಿದ್ದಾನೆ ಅಂತ ವಿದ್ವಾಂಸರು ಹೇಳಿಬಿಟ್ಟಿದ್ದಾರೆ. ಸೊ ಈ ಅಲ್ಲಮ ಪ್ರಭು ಸ್ವಲ್ಪ ಮಾತಾಡುವಾಗ ಅದು ಚೆನ್ನಾಗಿದೆ. ಅವನು ಹುಟ್ಟು ವೈರಾಗ್ಯ ತಳ್ಬಿಟ್ನಂತವನು. ಕಾಡು ಮೇಡು ಅಳೆಯುವ ಪ್ರವೃತ್ತಿ ಹೊಂದಿದ್ದಂತೆ. ಬಳ್ಳಿಗಾವೆಯ ಹೊರಗಿನ ತೋಟಕ್ಕೆ ಹೋಗಿ ಚಿಂತಾಮಗ್ನರಾಗಿ ನಿಂತಿದ್ದಾಗ ಅವರಿಗೆ ಚಿನ್ನದ ಕಳಸ ಕಾಣಿಸುತ್ತದೆ. ಅಲ್ಲಿಂದ ಚಿನ್ನದ ಕಳಸ ಕಳಸಾಗ ಅದು ಅಗದು ನೋಡಿದಂತೆ ಹೊರಗಡೆ ಚಿನ್ನದ ಕಳಸ ಅದು ಏನೋ ಅಗದು ನೋಡಿದಾಗ ಅಲ್ಲಿ ಒಂದು ಶಿವದು ಮಂದಿರ ಇತ್ತಂತೆ ಕೆಳಗಡೆ ಗುಹೆ ಥರ ಗುಹೆನಲ್ಲಿ. ಸೊ ಆವಾಗ ಆಶ್ಚರ್ಯ ಆಯ್ತಂತೆ. ಆದರೆ ಗುಹೆ ಒಳಗೆ ಅದೇ ಒಬ್ಬ ವ್ಯಕ್ತಿ ಕೈಯಲ್ಲಿ ಶಿವಲಿಂಗ ಇಟ್ಕೊಂಡು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಂತೆ, ಭಕ್ತಿಯಿಂದ ಅದೆಲ್ಲ ಇದ್ಬಿಟ್ಟಿದ್ದಂತೆ. ಅವನಿಗೆ ಈ ಕೆಳಗಡೆ ಇಲ್ಲಿ ಇಂಥ ಒಂದು ಪರಿಸ್ಥಿತಿ, ಇಂಥ ಒಂದು ಇದರೊಳಗೆ ಹೇಗಿದ್ದಾನೆ ಇವನು, ಆಶ್ಚರ್ಯ ಆಗ್ಬಿಡ್ತಂತೆ ಅಲ್ಲಮನಿಗೆ. ಸೊ ಅವನು ಕಂಡ್ಬಿಟ್ಟು ಧ್ಯಾನಸ್ಥಜ್ಞಾನಿ ಇವರು ಕೂಡ ತುಂಬಾ ಅವ್ರ ಮುಂದೆ ಕೂತ್ಕೊಂಡು ಸ್ತುತಿ ಮಾಡೋಕೆ ಶುರು ಮಾಡ್ಬಿಟ್ಟಂತೆ. ಆವಾಗ ಆ ಸಂಪ್ರೀತನಾದ ವ್ಯಕ್ತಿ ತನ್ನ ಕೈಯಿದ್ದ ಲಿಂಗವನ್ನು ಅಲ್ಲಮನಿಗೆ ನೀಡಿ ತಾನು ಕೊನೆಯ ಹೆಸರು ಉಸಿರು ಉಳಿದು ಬಿಡುತ್ತಾನೆ ಅಂತ ಹೇಳ್ತಾರೆ. ಸತ್ತೋಗ್ಬಿಡ್ತಾನಂತ ಅವನು. ಆಶ್ಚರ್ಯ ಅದು. ಆ ವ್ಯಕ್ತಿಯ ಹೆಸರನ್ನು ಅನಿಮಿಷ ಎಂದು ಚಾಮರಸ ಕವಿ ಹೇಳಿದ್ದಾನೆ. ಇದೆಲ್ಲ ಕವಿಗಳಿದ್ದಿದ್ದು. ಈ ಅನಿಮಿಷನ ಹೆಸರಿನ ಬಗ್ಗೆ ಸಾಕಷ್ಟು ಮಾಹಿತಿ, ಚಾರಿತ್ರಿಕ ವಾಸ್ತವತೆ ದೊರೆತ ಕಾರಣ ಇದೊಂದು ಕಟ್ಟುಕತೆ, ಪುರಾಣ ಕತೆ ಅಥವಾ ದಂತಕತೆ ಎಂದು ತಿಳಿಯಬಹುದಾಗಿದೆ. ಅದೇನೇ ಇರಲಿ, ಇವನ ವಿಷಯ ಈ ಅಲ್ಲಮ ಪ್ರಭುವನ್ನು ಯಾರು ಯಾರು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಂದರೆ ಚನ್ನಬಸವಣ್ಣ. ಚನ್ನಬಸವಣ್ಣ ಇವ್ರನ್ನ ಕ ಸಂಪರ್ಕಿಸಿ ಬಸವಣ್ಣವರ ಬಸವಣ್ಣನವರಿಗೆ ಬಳಿ ತಂದು ಬಸವ ತತ್ವ ವಿಚಾರದ ಪ್ರಭಾವಕ್ಕೆ ಬೀಳುವಂತೆ ಮಾಡುತ್ತಾರೆ ಅಂತ ಹೇಳಲಾಗಿದೆ. ಸೊ ತಮ್ಮಲ್ಲಿದ್ದ ಧಾರ್ಮಿಕ ವಿಚಾರಗಳನ್ನು ಬದಲಿಸಿ ಬಸವಣ್ಣನವರ ತತ್ವ ವಿಚಾರಗಳಿಗೆ ಮಾರು ಹೋಗಿದ್ದನ್ನು ಅವರು ತಮ್ಮ ಈ ವಚನದ ಮುಖಾಂತರ ವ್ಯಕ್ತಪಡಿಸಿದ್ದಾರೆ. ಅದೇನು ಅಂದರೆ, ಆಯತದಲ್ಲಿ ಪೂರ್ವಾಚಾರ್ಯ ಕಂಡೆ, ಸ್ವಾಯತ್ತದಲ್ಲಿ ಪೂರ್ವಾಚಾರ್ಯ ಕಂಡೆ, ಸನ್ನಿಹಿತದಲ್ಲಿ ಪೂರ್ವಾಚಾರ್ಯ ಕಂಡೆ, ಗುಹೇಶ್ವರ ಲಿಂಗದಲ್ಲಿ ಪೂರ್ವಾಚಾರಿ ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎಂಬನು ಅಂತ ಅವರು ಬಸವಣ್ಣನ ಬಗ್ಗೆ ಹೇಳಿಬಿಟ್ಟಿದ್ದಾರೆ, ತಾವು ಹೇಗೆ ಬಸವಣ್ಣನ ಪ್ರಭಾವ ಬಿದ್ದೆ ಅಂತ ಹೇಳಿ. ಸೊ ಗುಹೇಶ್ವರ ನಿಮ್ಮ ಶರಣ ಸಂಗಮ ಬಸವಣ್ಣನ ಮನೆಯ ಹೊಕ್ಕು ನಾನು ಬದುಕಿದನು ಅಂತ ಬಸವಣ್ಣವರಿಗೆ ಕೃತಜ್ಞತೆ ಅರ್ಪಿಸಿದ್ದಾರೆ ಅಂತ ಹೇಳ್ತಾರೆ. ಸೊ ಇವರು ಇವ್ರದ್ದೇನಪ್ಪ ಅಂತಂದರೆ ಬಸವಣ್ಣನ ಥರ ಕರ್ಮ, ಜ್ಞಾನ ಮತ್ತು ಭಕ್ತಿ ಯೋಗಿ ಆಗಿರಲಿಲ್ಲ. ಅವರು ಕೋಶಾವಧಿ ದೇಶ ಸುತ್ತೋದು ಅಂತ ಕನ್ನಡ ಗಾದೆ ಇದೆಯಲ್ಲ, ಅದನ್ನು ನಾನೇ ಮಾಡಿದ್ದಿಲ್ಲ, ಪದೇ ಪದೇ ಹೇಳ್ತಾ ಇರ್ತೀನಿ ನಾನು. ಅವರು ಕೂಡ ಅದೇ ಮಾಡಿದ್ರಂತೆ. ಅವರು ಇಡೀ ದೇಶ ಸುತ್ತಿದ್ದಾರೆ. ಕವಿಗಳ ಹಾಗೆ ಕೇವಲ ಪ ಕವಿತಾ ಪ್ರಾವೀಣ್ಯತೆ ಪ್ರತಿಭೆ ಹೊಂದಿ ದೇಶ ಸುತ್ತದೆ ಅನುಭವ ಪಡೆಯದೆ ಕಾವ್ಯರತ್ನಗಳನ್ನು ರಚಿಸುವರ ತರಹ ಅಲ್ಲಮ ಪ್ರಭುಗಳು ತಮ್ಮ ವಚನಗಳನ್ನು ರಚಿಸಲಿಲ್ಲ. ಅವರು ದೇಶಾಂತರದಲ್ಲಿ ತೊಡಗಿ ನದಿ, ಸಮುದ್ರ, ಗುಡ್ಡ, ಬೆಟ್ಟ, ಪರ್ವತ, ಹಸಿರು ಕಣಿವೆ, ಸಾಲು ಎಲ್ಲವನ್ನೂ ಪ್ರತ್ಯಕ್ಷವಾಗಿ ನೋಡಿ ಅನುಭವಿಸಿದರು. ವಿವಿಧ ಭಾಷೆ, ಜನಾಂಗ, ಸಂಸ್ಕೃತಿ ಎಲ್ಲವನ್ನೂ ನೋಡಿ ಅಭ್ಯಾಸ ಮಾಡಿ ಕೃತಾರ್ಥರಾದರು. ಅವರು ದೇಶಾಟನೆ ಮಾಡುವಾಗ ತಾವು ಪಡೆದ ಜ್ಞಾನವನ್ನು ಬೋಧಿಸೋ ಕಾರ್ಯ ಮಾಡಿದರು ಅಂತ ಹೇಳಲಾಗಿದೆ. ಸೊ ಹನ್ನೆರಡು ವರ್ಷಗಳ ಕಾಲ ಅವರು ದೇಶ ಸಂಚಾರ ಮಾಡಿ ಕೊನೆಗೆ ಕಲ್ಯಾಣ ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದು ಶಿವಾನುಭವ ಮಂಟಪದ ಅಧ್ಯಕ್ಷ ಸ್ಥಾನ ಪಡೆದು ಕೇವಲ ಒಂದೇ ಒಂದು ವರ್ಷ ಕಾಲ ಅಲ್ಲಿದ್ದು ಕೊನೆಗೆ ತಮ್ಮ ಅಂತಿಮ ದಿನಗಳನ್ನು ಪ್ರಸಿದ್ಧ ಶ್ರೀಶೈಲ ಕ್ಷೇತ್ರದಲ್ಲಿ ಅಲ್ಲಿ ಪ್ರಾಣತ್ಯಾಗ ಮಾಡಿದರು ಅಂತ ವಿದ್ವಾಂಸರು ಹೇಳ್ಬಿಟ್ಟಿದ್ದಾರೆ, ಇತಿಹಾಸಕಾರರು ಹೇಳ್ಬಿಟ್ಟಿದ್ದಾರೆ.
ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ ಇಲ್ಲವೋ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ ಹೊತ್ತಿಲಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಹೊತ್ತಿಲಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯ ಇದ್ದಾನೋ
ಅಲ್ಲಮ ಪ್ರಭುನ ವೈರಾಗ್ಯ ಪ್ರತೀಕ ಅಂತ ಕರೆದು ಪ್ರಸಿದ್ಧಿ ಪಡಿಸಿದ ವಿದ್ವಾಂಸರು ಅವರು ರಚಿಸಿದ ಕವನಗಳನ್ನು ಆಧರಿಸಿ, ವಚನಗಳನ್ನು ಆಧರಿಸಿ ತಮ್ಮ ಅಭಿಪ್ರಾಯ ಮಂಡಿಸೋದಕ್ಕೆ ಈ ಹೇಳಿಕೆ ಬಂದಿರಬೇಕು. ಏನೇ ಆಗಲಿ, ಈ ಅಲ್ಲಮ ಪ್ರಭುಗಳ ವಚನಗಳು ತತ್ವಭರಿತವಾಗಿದೆ ಅಂತ ಹೇಳಲಾಗಿದೆ. ವೀರಶೈವ ಸಿದ್ಧಾಂತ ಸಾರವೇ ಈ ವಚನಗಳಲ್ಲಿ ಮೈವೆತ್ತು ನಿಂತಿದೆ. ಸ್ವತಂತ್ರ ವಿಚಾರಧಾರೆ, ಸಂಕುಚಿತವಲ್ಲದ ಆ ವ್ಯಕ್ತಿತ್ವ, ಚಾಣಾಕ್ಷ ದಾರ್ಶನಿಕ ಧೀರ ವಿಚಾರ ಪೂರ್ಣ ಸುಳ್ನುಡಿಗಳು, ಈ ನುಡಿಗಟ್ಟಿನ ಹಿಂದಿರುವ ಕರ್ಕಶ ತರ್ಕಗಳು ಸತ್ಯ ಪ್ರೇಮಿಯ ಶುದ್ಧ ಬುದ್ಧಿಯ ಸೂಕ್ಷ್ಮ ದೃಷ್ಟಿಯ ಕುರುಹಾಗಿದೆ ಅಂತ ಹೇಳಿ ವಿದ್ವಾಂಸರು ಹೇಳಿಬಿಟ್ಟಿದ್ದಾರೆ. ಭಾಳ ಚೆನ್ನಾಗಿ ವಿವರಣೆ ಕೊಟ್ಬಿಟ್ಟಿದ್ದಾರೆ. ಸೊ ಭಾಳ ಭಾಳ ಚೆನ್ನಾಗಿದೆ. ಅವರಲ್ಲೂ ನೋಡಿ ಉದಾಹರಣೆ ಕೊಡ್ತಾರೆ. ಉದಾಹರಣೆ ಹೆಂಗಿದ್ರು, ಕಂಡುದನ್ನು ಕಂಡು ಗುರುಪಾದದಲ್ಲಿ ಹಿಡಿದಲ್ಲಿ ಕಾಣುವುದ ಕಾಣಬಹುದು, ನಾರು ಬೇರಿನ ಕುಟಿಲ ಯೋಗವಲ್ಲದು ನಿಲ್ಲಭೋ, ಕಾಯ ಸಮಾಧಿ ಕರಣ ಸಮಾಧಿ ಯೋಗವಿಲ್ಲದು ನಿಲ್ಲಭೋ. ನಾನು ಭಕ್ತನಾದಡೆ ನೀನು ದೇವನಾದಡೆ, ನೋಡುವವೆ ಸಮರಸವೊಂದನ್ನು ಮಾಡಿ ಭೂಮಿ ಆಕಾಶವನ್ನು ಮಾಡಿ ಆಡುವೆ. ಇದು ಎಷ್ಟು ಚೆನ್ನಾಗಿ ಅವರು ಬರ್ಕೊಂಡಿದ್ದಾರೆ ಅಂದರೆ, ಜಡೆಯ ಮೇಲಣ ಗಂಗೆ ನೀನು ಕಾಣ, ಜಡೆಯ ಮೇಲಣ ಗಂಗೆ ನೀನು ಕೇಳ, ತೊಡೆಯ ಮೇಲಣ ಗೌರಿ ನೀನು ಕೇಳ, ಗುಹೇಶ್ವರನಮ್ಮ ಅಂಗವ ಎನ್ನ ಕೈಯಲ್ಲಿ ಸತ್ತಡೆ ರಂಡೆಗೂಳ ನಂಬದು ನಿಮಗೆ ಲೇಸೆ. ಇಂಥ ಈ ಥರ ತುಂಬಾ ತುಂಬ ಬರೆದ್ಬಿಟ್ಟಿದ್ದಾರೆ. ಎಲ್ಲವೂ ವೈಚಾರಿಕತೆ ಉಳ್ಳ ವಚನಗಳು. ಅವರು ಇದು ಇದೊಂದು ಮಾತ್ರ ಎಲ್ಲರಿಗೂ ಗೊತ್ತಿದೆ. ಅದು ಭಾಳ ಭಾಳ ಚೆನ್ನಾಗಿ ಬರೆದಿದ್ದಾರೆ, ಅದು ಭಾಳ ಚೆನ್ನಾಗಿದೆ. ಅದು ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎಲ್ಲರಿಗೂ ಗೊತ್ತಿದೆ ಅದು. ಎತ್ತಣಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು, ಎತ್ತಣೆಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ಎನಗೆಯೂ ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತ ಈ ಭಾಳ ಅನುರೂಪವಾಗಿ ಅಪರೂಪವಾದ ಎಲ್ಲರಿಗೂ ಚೆನ್ನಾಗಿ ಹಿಡಿಸುವಂಥದ್ದು, ಮನಸ್ಸಿಗೆ ಬರುವಂಥದ್ದು ಒಂದು ವಚನ ಇದು. ಸೊ ಇದು ಭಾಳ ಪ್ರಸಿದ್ಧಿ ಪಡೆದಿದೆ. ಈಗ ಇದು ಇದ್ರ ವಿಶ್ಲೇಷಣೆ ಈ ಥರ ಇದೆ. ಎರಡು ವಿಷಯದಲ್ಲೂ ಸಂಬಂಧವಿರದಿದ್ದರೂ ಗುಣಗಳಲ್ಲಿ ಸಾಮ್ಯತೆ ಇರುವುದೊಂದು ವಿಸ್ಮಯ ತರುವುದನ್ನು ಕವಿ ತೋರಿಸುತ್ತಾರೆ. ಮಾವಿನ ಮರ ಸ್ಥಿರವಾಗಿ ನಿಂತಿರುವ ವೃಕ್ಷ, ಅದನ್ನು ಅಸ್ಥಿರ ವಾಸಸ್ಥಾನವಾಗಿ ಮಾಡಿಕೊಂಡು ಹಾರಿ ಹೋಗುವ ಕೋಗಿಲೆ. ಕೋಗಿಲೆ ಅದು ಯಾಕೆ ಮಾವಿನ ಮರದಲ್ಲಿ ಅದು ಎಷ್ಟು ಚೆನ್ನಾಗಿ ಹಾಡು ಹೇಳುತ್ತೆ, ಆದರೆ ಮಾವಿನ ಮರಕ್ಕೆ ಬಂದೇನೆ ಅದು ಯಾಕಿರಬೇಕು? ಆ ಮಾವಿನ ಮರನೂ ಸ್ವೀಟು, ಇದ್ದದ್ದು ಸ್ವೀಟೆ, ಇದ್ದದ್ದು ಮಧುರ. ಆದರೆ ಅದು ವೃಕ್ಷ, ಇದು ಕೋಗಿಲೆ, ಎಲ್ಲೆಲ್ಲಿಯ ಸಂಬಂಧ? ಈ ಥರ ಅದೇ ರೀತಿ ಬೆಟ್ಟದ ನೆಲ್ಲಿಕಾಯಿ ಉಪ್ಪಾದರೂ ಸಮುದ್ರದ ಉಪ್ಪಿಗೆ ಸಮಾನವಾಗಿರೋದು, ಉಪ್ಪಿನ ರುಚಿಯ ಸಂಬಂಧವಿದ್ದರೂ ಎರಡೂ ಒಂದಲ್ಲ.
ಗುಹೆಯಲ್ಲಿ ದೊರೆತ ಲಿಂಗದಿಂದ ಪ್ರಭಾವಗೊಂಡ ಅಲ್ಲಮ ತನಗೂ ಈ ಲಿಂಗಕ್ಕೂ ಎಂತಹ ಸಂಬಂಧ ಒದಗಿ ಬಂತು ಎಂದು ಅಚ್ಚರಿ ವ್ಯಕ್ತಪಡಿಸ್ತಾರೆ. ಇವರು ಎಲ್ಲೋ ಗುಹೆಯಲ್ಲಿದ್ದವರು, ಎಲ್ಲಿಂದನೋ ಬಂದವರು, ನನಗೂ ಮತ್ತೆ ಈ ಲಿಂಗಕ್ಕೂ ಎಲ್ಲಿಯ ಸಂಬಂಧ, ಈ ಸಂಬಂಧ ಎಷ್ಟು ಅಂತರ್ವಿಧಿಯಲ್ಲ ಎಂದು ಸೋಜಗಪಡಿಸ್ತಾರೆ ಕವಿ. ಸೊ ಇದು ಗೂಢಾರ್ಥವುಳ್ಳ ಅಲ್ಲಮ ಪ್ರಭುವಿನ ವಚನ ಆಲೈಸಿ ಅರ್ಥೈಸಿ ಅನುಭವಿಸಿ ಆನಂದಾಶ್ಚರ್ಯಗೊಂಡೇ ಬಸವಣ್ಣ ಅವರನ್ನು ತನ್ನ ಹಲವಾರು ವಚನಗಳಲ್ಲಿ ಹಾಡಿ ಹೊಗಳಿದ್ದಾರೆ ಅಂತ ಹೇಳ್ತಾ ಆಗಿದೆ. ತುಂಬ ಇದೆ ಅದ್ರ ಬಗ್ಗೆ ಮಾತಾಡುವಾಗ ಬಸವಣ್ಣವರಿಗೆ ಇಲ್ಲಿಗೆ ನಿಲ್ಲಿಸ್ಬಿಡೋಣ ಇವ್ರದ್ದು, ಇನ್ನೊಂದು ಇನ್ನೊಬ್ರದ್ದು ತಗೊಳ್ಳೋಣ, ಬಹಳ ಚೆನ್ನಾಗಿದೆ ಇದು. ಅಲ್ಲಮ ಪ್ರಭು ಕೋಶ ಓದಿ ದೇಶ ಸುತ್ತಿದ ದಾರ್ಶನಿಕನಾಗಿದ್ದರೂ ಉತ್ತರ ಭಾರತದಲ್ಲೇ ಪ್ರವಾಸ ಮಾಡಿದ ಅಲ್ಲಮ ಹೆಚ್ಚಿನ ಅನುಭವ ಪಡೆದರು. ಕೇವಲ ಗಾಣದ ಎತ್ತಿನ ತರಹ ಕಾರ್ಯ ಮಾಡುವುದಾಗಲಿ ಅಥವಾ ಕಾಯಕ ಮಾಡದೆ ದಾಸೋಹ ಮುಂತಾದ ಉಣ್ಣುವ ಶರಣರಿಗಾಗಲಿ ಸಾಕ್ಷಾತ್ಕಾರ ಪಡೆಯುವುದು ಅಸಾಧ್ಯ ಎನ್ನೆಂದ ಬಂದ ಅಲ್ಲಮ ಪ್ರಭು ನಿಸ್ವಾರ್ಥ ಸೇವೆ, ಯಾವ ಫಲಾಪೇಕ್ಷೆ ಇಲ್ಲದೆ ಕಾಯಕ ಮಾಡಿ ಜ್ಞಾನವಂತರಾದರೆ ಮಾತ್ರ ದೈವ ಸಾಕ್ಷಾತ್ಕಾರ ಪಡೆಯುವುದೆಂಬ ನಂಬಿಕೆ ಅಸಾಧಾರಣವಾಗಿದೆ. ಈ ನಿಟ್ಟಿನಲ್ಲಿ ಅಲ್ಲಮ ಪ್ರಭು ಒಬ್ಬ ಅಸಾಮಾನ್ಯ ಧಾರ್ಮಿಕ ವ್ಯಕ್ತಿಯಾಗಿ ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ನಿಲ್ಲುತ್ತಾರೆ ಅಂತ ವಿದ್ವಾಂಸರೆಲ್ಲ ಹೇಳ್ಬಿಟ್ಟಿದ್ದಾರೆ. ಇದು ನಿಜ. ಇದು ಇದು ಗೀತೆಯಲ್ಲಿ ಹೇಳಿದ್ದೆ ತಾನೆ, ನಿಸ್ವಾರ್ಥವಾಗಿ ಕರ್ಮಣ್ಯವಾದ ಕಾರಿಸ್ತೆ ಅಂತ ಹೇಳ್ಬಿಡ್ತಾರಲ್ಲ. ನೀವು ಏನೇ ಮಾಡಿದ್ರು ನಿಸ್ವಾರ್ಥ ಸೇವೆ ಮಾಡಬೇಕಾದ್ರೆ ಆವಾಗ ನಿಂಗೆ ಮೋಕ್ಷ ಸಿಗುತ್ತೆ ಅಂತ ಶ್ರೀಕೃಷ್ಣ ಭಗವತಿಯಲ್ಲಿ ಹೇಳ್ಬಿದ್ದಾನೆ. ಅದನ್ನೇ ಇವ್ರು ಮಾಡಿದ್ದಾರೆ ಅಷ್ಟೇ, ಬೇರೆ ಏನೂ ಮಾಡ್ದಂಗಿಲ್ಲ ಇದು. ಸೊ ಈಗ ಮಾದಾರ ಚೆನ್ನಯ್ಯ ಅಂತ ಇನ್ನೊಬ್ಬ ಇದ್ದಾನೆ, ನಾವಂದೇನು ಇವನು ವೈರಾಗ್ಯ, ವೈರಾಗ್ಯ ಪ್ರತೀಕ ಅಲ್ಲಮ ಮಾದಾರ ಚೆನ್ನಯ್ಯ. ಈ ಮಾದಾರ ಚೆನ್ನಯ್ಯ ಯಾರು? ಈ ಭಕ್ತನ ಚರಿತ್ರೆ ಅಸ್ಪಷ್ಟವಾಗಿದೆ ಅಂತ ಹೇಳಿದ್ರೆ, ಇವನೊಬ್ಬ ತಮಿಳುನಾಡಲ್ಲಿದ್ದವನು. ಕರಿಕಾಲ ಚೋಳನೊಂದಿಗೆ ಚೆನ್ನಯ್ಯ ಸಂಪರ್ಕ, ಸಂವಾದ, ಆಕರ್ಷಣ ವೀರನು ಹರಿಹರ ಕವಿ ನೀಡಿದ್ದಾನಂತೆ. ಇದು ಇವನು ಕವಿ ಚರಿತ್ರೆಯಲ್ಲಿ ಇದು ಬರ್ತದೆ ಒಂದೆಲ್ಲ. ಈ ಕರಿಕಾಲ ಕುದುರೆ ಲಾಯದಲ್ಲಿ ಹಾಳಾಕಿ ದುಡಿದಂತೆ ಅವನು. ಮಾದಾರ ಚೆನ್ನಯ್ಯನು ಕತಿ ಕಥೆಯನ್ನು ಕವಿ ಪುಂಗರು ತಮ್ಮ ಕವಿತಾ ಪ್ರಾವೀಣ್ಯತೆ, ಪ್ರೌಢಿಮೆ, ಯುಕ್ತಾಯುಕ್ತಿ ಭಾವನೆ ಮುಖಾಂತರ ರಚಿಸಿ ಕಾವ್ಯ ಪ್ರಪಂಚಕ್ಕೆ ಕೊಡುಗೆ ನೀಡಿದರೂ ಇತಿಹಾಸದ ವಾಸ್ತವತೆಯನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳುವುದು ದುರಂತವಾಗಿದೆ ಅಂತ ಇತಿಹಾಸಕಾರ ಹೇಳ್ಬಿಟ್ಟಿದ್ದಾರೆ. ಸೊ ಅವ್ರದ್ದು ಒಂದು ಇವನು ಮಾ ಯಾವ ಥರ ಕವಿ ರಚನಾ ರಚಿಸಿದ್ದಾನೆ ಅಂದರೆ, ರಾಮ ರಾಮ ನಾಮ ನಿಜಾತ್ಮ ರಾಮ ರಾಮನ ಹರಿ ನಿಜಾತ್ಮ ರಾಮ ರಾಮ ನಾಮ ಅಂಕಿತ ನಾಮವನ್ನು ರಚಿಸಿ ರಾಜ ವಚನ ರಚಿಸಿ ಮಾದಾರ ಚೆನ್ನಯ್ಯ ಕಂಚಿಯವನು ಅಥವಾ ಬಳ್ಳಿಗಾವನೋ ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ಇತಿಹಾಸನೇ ಇಲ್ಲ.
ಮನೆಯೊಳಗೆ ಮನೆಯೊಡೆಯ
ಆದರೆ ಇದು ತುಂಬಾ ಚೆನ್ನಾಗಿ ಕೆಲವೆಲ್ಲ ಕೇವಲ ಹತ್ತು ಹನ್ನೆರಡು ವಚನಗಳಿದೆ, ಬಟ್ ತುಂಬ ತುಂಬಾ ಚೆನ್ನಾಗಿ ಬರೆದಿದ್ದಾನೆ ಅದೆಲ್ಲೋ.
ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ ಇಲ್ಲವೋ. ತನುವಿನಲ್ಲಿ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ತನುವಿನಲಿ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನದೊಳಗೆ ಮನದೊಡೆಯ ಇದ್ದಾನೋ ಇಲ್ಲವೋ, ಮನದೊಳಗೆ ಮನದೊಡೆಯ ಇದ್ದಾನೋ ಇಲ್ಲವೋ, ಇಲ್ಲ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಬೊಂಬೆ ಹಲವು ನೋಡಿದರೆ ಬೊಂಬೆ ಹಲವನ್ ಹಲವಂದ ಕಾಣ್ತದೆ ಕಾಣ್ದಂತೆ, ಅದರಂಗ ತಿಳಿದಲ್ಲಿ ಹಲವು ಕುಲದ ಹೊಲೆ ಎಂದೂ ಇಲ್ಲ. ಕೈಯೊಳಗತ್ತಿ ಅಡಿಗೂಂಟಕ್ಕಡಿಯಾಗ ಆಗಬೇಡ ಅರಿ ನಿಜಾತ್ಮ ರಾಮನ ಅಂತ ಈ ಥರ ತುಂಬ ತುಂಬನೇ ಇದೆ ಅವ್ರದ್ದು. ಬೇಕಾದಷ್ಟು ಒಂದು ಹತ್ತೆರಡು ಚೆನ್ನಾಗಿದೆ ಅದು. ಅಲ್ಲಿಗೆ ಅದು ನಿಲ್ಸೋಣ, ಅದು ಭಾಳ ಇಂಪಾರ್ಟೆಂಟ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ರದ್ದು ಅದು ಯಾರ್ದು ಅಂದರೆ ಬಸವಣ್ಣನವರ ಅಕ್ಕನ ಮಗ ಚನ್ನ ಬಸವಣ್ಣ. ಈ ಚನ್ನ ಬಸವಣ್ಣ ಆ ಬಸವಣ್ಣನವರ ಅಕ್ಕನ ಮಗ ಆಗಿರ್ತಾನೆ. ವಿದ್ವಾಂಸರು ಇವನಿಗೆ ಜ್ಞಾನದ ಪ್ರತೀಕ ಅಂತ ಕರೆದುಬಿಟ್ಟಿದ್ದಾರೆ. ಅವನು ರಚಿಸಿದ ಅದನ್ನು ರಚಿಸಿದ ವಚನದ ಆಧಾರದಿಂದ ಇದು ಕರೆದಿದ್ದಾರೆ ಅಂತ ಹೇಳ್ತಾರೆ. ಸೊ ಈ ಇವನು ಕೂಡ ಬಸವಣ್ಣನ ಪಟ್ಟ ಶಿಷ್ಯ ಆಗಿದ್ದ. ಅಂದಮೇಲೆ ಬಸವಣ್ಣನ ಎಲ್ಲ ಥರದದ್ದನ್ನು ಅನುಭವಿಸಿದ್ದಾನೆ. ಅವನ ಸಾಹಿ ಸಾ ಅವನ ಸಾನ್ನಿಧ್ಯ, ಸಾಹಿತ್ಯ ಎಲ್ಲ ಅನುಭವಿಸಿದ್ದಾನೆ. ಆದರೆ ದೀಕ್ಷೆ ಅವನು ಕೊಡ್ತಾ ಇದ್ದ. ನೋಡಿ, ಕನ್ ಹಿಂದೂ ಧರ್ಮದಲ್ಲಿ ಕನ್ವರ್ಷನ್ ಇಲ್ಲ ಅಂತ ಹೇಳಲಾಗಿದೆ. ನಾವು ಕನ್ವರ್ಟ್ ಮಾಡೋದಿಲ್ಲ. ಮತ ಇದು ಪರಿವರ್ತನೆ ಏನು ಹೇಳ್ತಾರೆ, ಮತಾಂತರ ಅಂತ ನಾವೇನು ಹೇಳ್ತೀವಲ್ಲ, ಅದು ಹಿಂದೂ ಧರ್ಮದಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದೀವಲ್ಲ, ಆದರೆ ನಡೀತಾ ಇದೆ. ಅದು ಹಿಂದಿನಿಂದನೂ ನಡೆದಿದೆ, ಇಲ್ಲ ಅಂತಿಲ್ಲ. ಅದರಲ್ಲೂ ಬಸವಣ್ಣನ ಕಾಲದಲ್ಲಂಕ ಅದು ಬಹಳ ನಡೆದುಬಿಟ್ಟಿದೆ, ಚೆನ್ನಾಗಿ ನಡೆದುಬಿಟ್ಟಿದೆ. ಅದಕ್ಕೆ ನಿದರ್ಶನ, ಅದಕ್ಕೆ ಎಕ್ಸಾಂಪಲ್ ಅಂದರೆ ಚನ್ನಬಸವಣ್ಣಂದೇ. ಅವನು ದೀಕ್ಷೆ ನೀಡ್ತಾನೆ. ಅಂದರೆ ಯಾವುದೇ ಜಾತಿಯವರು ಬಂದ್ಬಿಟ್ಟು ನೀವು ಲಿಂಗಾಯತರಾಗ್ಬೋದು ಅಥವಾ ವೀರಶೈವ ಆಗ್ಬೋದು ಅಂತ ಇದೆ. ಸೊ ಇದರಿಗೆ ಎಕ್ಸಾಂಪಲ್ ಈ ಥರ ಇದೆ. ಅವನು ಏನು ಹೇಳ್ತಾನೆ ಅಂದರೆ, ಬ್ರಾಹ್ಮಣನ ಮುಖ ಅದು ಗೀತೆಯಲ್ಲಿ ಇದ್ದೇ ಇದೆಯಲ್ಲ, ಬ್ರಾಹ್ಮಣನ ಮುಖ ಪುರುಷ ನೋಡಬೇಕು, ಕ್ಷತ್ರಿಯನ ಆರು ವರ್ಷ ನೋಡಬೇಕು, ವೈಶ್ಯ ಒಂಬತ್ತು ವರ್ಷ ನೋಡಬೇಕು, ಶೂದ್ರ ಹನ್ನೆರಡು ವರ್ಷ ನೋಡಬೇಕು. ನೋಡಿದ್ದಲ್ಲದೆ ದೀಕ್ಷೆ ತೊಡೋದು. ಚನ್ನಬಸವಣ್ಣಂದು ಏನಪ್ಪ ಅಂದರೆ, ಕನ್ವರ್ಷನ್ ಮಾಡೋಕ್ಕೆ, ಮತಾಂತರ ಮಾಡೋಕ್ಕೆ ಯಾರೇ ಆಗಲಿ, ಯಾವುದೇ ಜಾತಿಯವರಾಗಲಿ, ಆ ಜಾತಿ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟ ಅವನು. ಜಾತಿ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಯಾವ ಥರ ಅವ್ರನ್ನ ಯಾವ ಥರ ಜಾತಿ ಅಕ್ಸೆಪ್ಟ್ ಮಾಡ್ಕೊಂಡ ಅಂದರೆ ಈ ಥರ ಏನು ಅಂದರೆ, ಬ್ರಾಹ್ಮಣ ಆಗಿದ್ದರೆ ಅವನು ಮೂರು ವರ್ಷ ಆಗಿದ್ರೆ ಬ್ರಾಹ್ಮಣಕ್ಕೆ ಪಾಲಿಸ್ತಾ ಇರಬೇಕು. ಅವನು ಬ್ರಾಹ್ಮಣ ಮೂರು ವರ್ಷ ಬ್ರಾಹ್ಮಣಿಕೆಯಲ್ಲಿ ಇರಬೇಕು, ಅವನು ಬ್ರಾಹ್ಮಣ ಕಾಣಿಸ್ಕೊಂಡಿರ್ಬೇಕು. ಕ್ಷತ್ರಿಯ ಅಂದರೆ ಆರು ವರ್ಷ ಅವನು ನೋಡಬೇಕು, ಅವನು ಆರು ವರ್ಷ ತನಕ ಸ ಆಗಿದ್ನ ಅಂತ. ವೈಶ್ಯ ಆಗಿದ್ರೆ ಒಂಬತ್ತು ವರ್ಷ ಆಗಿರ್ಬೇಕಂತ ಅವನು ವೈಶ್ಯ ಜಾತಿಲಿ ಇರಬೇಕು ಅವನು. ಶೂದ್ರ ಅಂದರೆ ಹನ್ನೆರಡು ವರ್ಷ ಇರಬೇಕು. ಈ ಥರ ಒಂದು ವರ್ಗ ಇಟ್ ಈ ಥರ ಒಂದು ಕಂಡೀಷನ್ಸ್ ಇಟ್ಬಿಟ್ಟು ಅವರಿಗೆ ಕಂಡೀಷ ಆ ಮತಾಂತರ ಮಾಡ್ತಾ ಇದ್ದಂತೆ. ಬ್ರಾಹ್ಮಣರಿಗೆ ಕೇವಲ ಮೂರು ವರ್ಷ ಆಗಿದ್ಬಿಟ್ಟು ಸಾಕು, ನೀನು ಬ್ರಾಹ್ಮಣಿಕೆ ಮಾಡಿದ್ಯಾ ಆಯಿತು, ನೀನು ಬಾರಯ್ಯ, ನಿನಗೆ ಕನ್ವರ್ಟ್ ಮಾಡ್ತೀನಿ. ಆದರೆ ಇವರಿಗೆಲ್ಲ ಆರು ವರ್ಷ ಅಂದರೆ ಇದು ಏನು ತೋರಿಸುತ್ತೆ? ಯಾಕೆ ಇದು ಮಾಡ್ದ ಅಂದರೆ, ನಿಷ್ಠೆ ಇಲ್ಲದವರಿಗೆ ದೀಕ್ಷೆ ಏನಿತ್ತರೆ ಯಾವ ಉಪಯೋಗವೂ ಇಲ್ಲ. ಆದ್ದರಿಂದ ಯಾರು ಉತ್ತಮರು ಎಂದು ಪರೀಕ್ಷಿಸಿದ ಮೇಲೆ ಅವರಿಗೆ ಲಿಂಗಧಾರಣೆ ಮಾಡಿ ಶಿವ ಮೆಚ್ಚುತ್ತಾನೆ ಅಂತಾನೆ. ಇದರ ಅರ್ಥ ಏನು? ನಿಷ್ಠೆ ಇಲ್ಲದವರಿಗೆ ಉತ್ತಮರು ಯಾರು ಅಂತ ನೋಡಿಕೊಂಡು, ಉತ್ತಮರಲ್ಲಿ ಉತ್ತಮರು ಅಂದರೆ ಮೂರೇ ಮೂರು ವರ್ಷ ಅಷ್ಟೇ ಬ್ರಾಹ್ಮಣಕ್ಕೆ, ಅಂದರೆ ಅವರು ಉತ್ತಮರಾಗೋದು ಸಾಕು, ಮೂರು ವರ್ಷ ಆದರೆ ಸಾಕು ಅಂಥವರಿಗೆ ಅವನು ಮತಾಂತರ ಮಾಡ್ತಿದ್ದಂತೆ. ಬಾಕಿಯವರಿಗೆ ಹನ್ನೆರಡು ವರ್ಷ, ಕ್ಷತ್ರಿಯರಿಗೆ ಆರು ವರ್ಷ, ಇವರಿಗೆ ವೈಶ್ಯರಿಗೆ ಒಂಬತ್ತು ವರ್ಷ. ಈಗ ಹನ್ನೆರಡು ವರ್ಷ, ಈಗ ಅಡ್ಮಿಷನ್ ಟೆಸ್ಟು ಈಗ ಮಾ ಇದರಲ್ಲೆಲ್ಲ ಆಧುನಿಕ ಇದೆಲ್ಲ ನಾವು ಮಾಡ್ತೀವಲ್ಲ, ಆ ಥರ ಟೆಸ್ಟ್ ಇಟ್ಬಿಟ್ನಂತವನು ಮತಾಂತರ ಮಾಡುವಾಗ. ಸೊ ಈ ತರಹದ ನೈತಿಕತೆ, ಬೌದ್ಧಿಕ ಶ್ರೇಷ್ಠತೆ, ಉತ್ಕರ್ಷ ಚನ್ನಬಸವಣ್ಣನ ಹೇಳಿಕೆಗೆ ಇಂದಿಗೂ ಪ್ರಸ್ತುತ ಮತ್ತು ಸರ್ವಕಾಲವಾಗಿದೆ. ಆದರೆ ವರ್ಣಾಶ್ರಮವನ್ನು, ಜಾತಿ ಪದ್ಧತಿಯನ್ನು ತಿರಸ್ಕರಿಸಿದ ಬಸವಣ್ಣನ ಅಕ್ಕನ ಮಗ ಚನ್ನಬಸವಣ್ಣನ ವಚನಗಳಲ್ಲಿ ಪುನಃ ಜಾತಿ ಹೆಸರು ತೆಗೆದುಕೊಂಡು ದೀಕ್ಷೆ ಕೊಡುವಾಗ ಬ್ರಾಹ್ಮಣನಾದರೆ ಅವನ ಮೂರು ವರ್ಷಗಳ ಸ ಪೂರ್ವೋತ್ತರ, ಕ್ಷತ್ರಿಯನಾದರೆ ಆರು ವರ್ಷ, ವೈಶ್ಯನಾದರೆ ಒಂಬತ್ತು ವರ್ಷ, ಶೂದ್ರನಾದರೆ ಹನ್ನೆರಡು ವರ್ಷ ನೋಡಬೇಕು ಅಂತ ಹೇಳಿದ್ದು ಜಾತಿಯ ಗುಣ ವಿಮರ್ಶೆ ಮಾಡಿದ ಹಾಗೆ ಆಗುತ್ತದೆ. ಒಂದೇ ಕುಲ, ಒಂದೇ ಜಾತಿ ಒಂದ್ ಎಂದೆಲ್ಲ ಸಾರಿ ಶಿಷ್ಯರನ್ನು ಆಯ್ಕೆ ಮಾಡುವಾಗ ಅವರ ಜಾತಿಯನ್ನು ಹೊರತು ಆರಿಸುವ ಪದ್ಧತಿ ವಿಪರ್ಯಾಸವಾಗಿದೆ ಅಂತ ಇದು ಒಂದು ಭಾಳ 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 ವಿಮ ಒಂಥರ ವಿಸ್ಮಯ. ಇದು ಇದೊಂದು ಆಷಾಢಭೂತಿತನ ಅಂತ ಹೇಳ್ಬೋದು. ಇಂದಿಗೂ ನಾವು ಅದನ್ನು ಮಾಡ್ತಾ ಇದ್ದೀವಿ. ಜಾತಿ ಬೇಡ ಅಂತೀವಿ, ಆದರೆ ಜಾತಿ ಪದ್ಧತಿ ಇದೇ ಥರ ಮಾಡ್ತೀವಿ. ಅವನ ಮೆರಿಟ್ ಮೇಲೆ ಜಾತಿ ಪದ್ಧತಿ ಬಿಡ್ತೀವಿ ಅಲ್ವಾ? ಮತ್ತೊಂದೆಡೆ ಎಲ್ಲ ಅನೀತಿ, ಕುಖ್ಯಾತ, ಹೆಂಡ ಕುಡುಕ, ವೇಶ್ಯ, ಕಳ್ಳ, ಕೊಳಮರಿಗೆ ದೀಕ್ಷೆ ಕೊಡಬಾರ್ದು ಅಂತ ಹೇಳಿದರೆ ಇದರೊಂದಿಗೆ ವಿದ್ಯಾವಂತರನ್ನು ಸೇರಿಸುವುದು ಅಚ್ಚರಿ ಮೂಡಿಸುತ್ತದೆ. ವಿದ್ಯಾವಂತರಂದರೆ ವಿದ್ಯೆ ಕಲಿತ ವ್ಯಕ್ತಿ ಅಂತಾದರೆ ಯಾಕೆ ಅವನಿಗೆ ದೀಕ್ಷೆ ನೀಡಬಾರದು? ಸೊ ಇದು ತುಂಬಾ ತುಂಬಾ ಇದ್ರ ಬಗ್ಗೆ ಭಾಳ ಬರೆದಿದ್ದಾರೆ. ಸೊ ನೀವು ಇನ್ನೂ ತುಂಬ ಹೇಳೋದಿದೆ. ಈ ಸದ್ಯಕ್ಕೆ ಇಲ್ಲಿಗೆ ನಾನು ನಿಲ್ಲಿಸ್ತೀನಿ.
ಬಸವಣ್ಣನವರ ವಚನಗಳು ಮತ್ತು ಅವರ ವಿಚಾರಧಾರೆಯ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಖ್ಯಾತ ಲೇಖಕ ಆಗುಂಬೆ ಎಸ್ ನಟರಾಜರವರಿಂದ ತಿಳಿಯೋಣ. ಕುತೂಹಲಕಾರಿಯಾದ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಿ.
ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಚನ್ನಬಸವಣ್ಣಂದು ಹೇಳ್ತೀನಿ. ಬೇರೆ ಇನ್ನೂ ಒಂದು ಭಾಳ ಅಪರೂಪದ ವಿಷಯಗಳನ್ನ ನಾನು ಮಾತಾಡೋಕ್ಕಿದ್ದೀನಿ. ಅದು ಯಾವುದು ಅಂತಂದರೆ ಬಸವಣ್ಣನವರ ಗುರು ಮತ್ತು ಶರಣ ಜಂಗಮರು. ಅವ್ರಿಗೆ ಹಾಗೆ ಸಮಕಾಲೀನರಿದ್ದಿದ್ರೋ ಶಿಷ್ಯಂದ್ರಿದ್ರೋ ಅದೇ ಥರ ಅವ್ರಿಗೆ ಗುರುಗಳು ಇದ್ದರು, ಶರಣರು ಇದ್ದರು, ಜಂಗಮರು ಇದ್ದರು. ಅವ್ರನ್ನ ಭಾಳ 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 ಆಸಕ್ತಿಯಿಂದ ಅವರು ಇದು ಮಾಡ್ತಾಯಿದ್ರು. ಸೊ ಅದ್ರ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಬಂದು ಇದುವರೆಗೂ ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ, ನಮಸ್ಕಾರ.
ಕೂಡಲ ಸಂಗಮ ದೇವಾ, ನಿನ್ನಿಂದ ಅಧಿಕ ನೆನೆಸುವನಯ್ಯ ನಯ್ಯ, ಭಕ್ತ ನೆನೆಸುವನಯ್ಯ, ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ.